ಈ ಸಿನಿಮಾ ಬಗ್ಗೆ ಫಸ್ಟಿಂದ ನಾನು ಹೇಳ್ತಾ ಬಂದಿದ್ದೀನಿ ಫಸ್ಟು ಕಥೆ ಹೇಳಿದಾಗ ಸೇಮ್ ಸ್ಟೋರಿ ರಿಪೀಟ್ ಆಗೋದು ಬೇಡ ಬಟ್ ಇವತ್ತು ಅರ್ಜುನ್ ಜನ್ಯ ಇವರು ಬರೀ ಕರ್ನಾಟಕ ಮಾತ್ರ ಅಂದರು ಇಲ್ಲ ಭಾರತ ದೇಶದಲ್ಲೇ ಒಂದು ಒಳ್ಳೆಯ ನಿರ್ದೇಶಕ ಆಗ್ತಾರೆ ಒಂದು ಭರವಸೆ ಅದೇನೋ ಗೊತ್ತಿಲ್ಲ ಅದು ಏನು ಅಂತ ನನಗೆ ಗೊತ್ತಿಲ್ಲ ಬಟ್ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ನಾಗೇಂದ್ರ ಪ್ರಸಾದ್ ಈ ಲಿರಿಕ್ಸ್ ಬರೆದಿರೋದು ಇದೊಂದು ಭಾವನೆ ಇದೆ ಇಟ್ಸ್ ಅ ಫೀಲಿಂಗ್ ಇದು ಆರ್ಡಿನರಿ ಸಾಂಗಲ್ಲ ಇದು ಅವ್ರು ಹೇಳಿದ್ರು ಸಾಂಗ್ಗಳು ಯಾವ ಸಾಂಗಲ್ಲಿ ಬೇಕಾ ಬರಿಬೋದು ಬಟ್ ಸಿನಿಮಾಗೆ ಪೂರ್ವಕವಾಗಿ ಒಂದು ಭಾವನೆನ ತರೆದಿದೆಯಲ್ಲ ಇದು ಸಾಕಷ್ಟು ವಿಷಯ ಇದೆ ನನ್ನ ಲೈಫಲ್ಲಿ ನಾನು ಇದು ಅನುಭವಿಸಿದ್ದೀನಿ ಲಾಸ್ಟ್ ಇಯರ್ ಗೊತ್ತು ನಿಮಗೆ ಪದೇ ಪದೇ ಹೇಳೋದು ಬೇಡ ಸೊ ಈ ಸಿನಿಮಾ ನೋಡಿಬಿಟ್ರೆ ನಮಗೆಲ್ಲ ಅರ್ಥ ಆಗಿಬಿಡುತ್ತೆ ಈ ಸಿನಿಮಾದಲ್ಲಿ ಆ ಥರ ಒಂದು ಅಮೂಲ್ಯವಾದ ಪಾಯಿಂಟ್ಸ್ ಇದೆ ಆ್ಯಂಡ್ ಐ ಕೋಡ್ ಏಬಲ್ ಟು ರಿಲೇಟ್ ಮೈ ಸೆಲ್ಫ್ ಇನ್ ದ ಫಿಲಮ್ ಆ್ಯಂಡ್ ಸ್ವಾಮೀಜಿಯವ್ರು ಹೇಳಿದ ಮಾತು ಅಷ್ಟೇ ಈ ಸಿನಿಮಾ ಭಾರತ ದೇಶದಲ್ಲೇ ಟ್ರೆಂಡ್ ಆಗಬೇಕನ್ನೋದು ನಮ್ಮ ಆಸೆ ಆ್ಯಂಡ್ ಏನದು ಗ್ರಾಫಿಕ್ನವ್ರು ಮಾಡಿದ್ರು ಒಂದು ಸಿನಿಮಾದು ಆಗಿರ್ತು ಆ್ಯಂಡ್ ಇನ್ನೂ ಜಾಸ್ತಿ ಇದೆ ಇದೊಂದು ಜಸ್ಟ್ ಸ್ಟಾರ್ಟಿಂಗ್ ಅಷ್ಟೇ ಬೇಡ ಇನ್ನೇನು ಹೇಳೋದು ಐ ಥಿಂಕ್ ಅರ್ಜುನ್ ಅವರೆಲ್ಲ ಹೇಳ್ತಾರೆ ನಮಗೇನು ಇಲ್ಲಿವರೆಗೂ ಸಿನಿಮಾ ಬಗ್ಗೆ ಇಷ್ಟು ಇಂಟ್ರೆಸ್ಟ್ ಇತ್ತು ಇವತ್ತು ಇಂಟ್ರೆಸ್ಟ್ ಜಾಸ್ತಿ ಆಯಿತು ಸಿನಿಮಾ ನಾನೇ ಯಾವಾಗ ನೋಡ್ತೀನಿ ಅಂತ ಒಂದು ಆಸೆ ಉಟ್ಬಿಟ್ಟಿದೆ ನನಗೆ ಗೊತ್ತಿಲ್ಲ ಇದು ಅಲ್ಲಿ ಜಾಗ ಗೊತ್ತಿಲ್ಲ ನನಗೆ ಐ ನೋ ಐ ಫೀಲ್ ಲೈಕ್ ಐ ವಾಂಟ್ ಸಿ ದ ಫಿಲಮ್ ಇಮಿಡಿಯೇಟ್ಲಿ ಏನೋ ಒಂದು ಆಸೆ ಬಂದುಬಿಟ್ಟಿದೆ ಐ ಥಿಂಕ್ ಅಮೇಝಿಂಗ್ ನಾನು ಕನ್ನಡ ಫುಲ್ ಡಬ್ ಮಾಡಿದೆ ಲಾಸ್ಟ್ ಇಯರೇ ಡಬ್ ಮಾಡಿದೆ ಇವಾಗ ತಮಿಳ್ ಡಬ್ ಮಾಡ್ತಾ ಇದ್ದೀನಿ ಆಲ್ಮೋಸ್ಟ್ ಫಿನಿಷಿಂಗ್ ಸ್ಟೇಜಿಗೆ ಬರ್ತಾಯಿದ್ದೀನಿ ತಮಿಳು ಡಬ್ ಮಾಡ್ತಾ ಇದ್ದೀನಿ ನಾನೇ ತಮಿಳು ಡಬ್ ಮಾಡ್ತಾ ಇದ್ದೀನಿ ಎಲ್ಲ ಭಾಷೆಲ್ಲೂ ಟ್ರೈ ಮಾಡ್ತಾ ಇದ್ದೀನಿ ಓಕೆ ತಮಿಳು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಟೈಮ್ ಇದೆ ಮಾಡ್ತೀನಿ ಖಂಡಿತ ಎಲ್ಲ ಮಾಡಬೇಕು ಅನ್ನೋ ಒಂದು ಆಸೆ ನಮ್ಮ ವಾಯ್ಸ್ ಎಲ್ಲ ಭಾಷೆಯಲ್ಲೂ ಹೋಗಲಿ ಅನ್ನೋದೇ ನಮ್ಮ ಆಸೆ ಸೊ ಪ್ರಯತ್ನ ಮಾಡೋಣ ಪ್ರಯತ್ನ ಮಾಡೋದಕ್ಕೆ ತಪ್ಪೇನಿಲ್ಲ ಸೊ ತಮ್ಗಳ ಸಪೋರ್ಟ್ ಫೋರ್ಟಿ ಫೈವ್ ಫಿಲ್ಮ್ಗೆ ಇರಲಿ ರಮೇಶ್ ರೆಡ್ಡಿ ಅವರು ಪ್ರೊಡ್ಯೂಸರ್ ಮಾತ್ರ ನಮಗಿದು ಒಂಥರ ಫ್ಯಾಮಿಲಿ ಸಿನಿಮಾ ಥರ ಒಂಥರ ನಮಗೆ ಫ್ಯಾಮಿಲಿ ಅಂದರೆ ತಪ್ಪಾಗಲ್ಲ ಬರೀ ಅಭಿಮಾನಿ ಮಾತ್ರ ಅಲ್ಲ ಪ್ರೀತಿ ಅಭಿಮಾನಿಯವರು ಅವರ ಅವ್ರ ಅಭಿಮಾನದಲ್ಲಿ ಒಂದು ನೋವು ಅನ್ನೋದೇ ಇಲ್ಲ ಬರೀ ನಲಿವೆ ಬರೀ ನಗುನೇ ಎಲ್ಲೂ ಬಂದು ಯಾವಾಗಲೂ ನನಗೆ ಕಷ್ಟ ಇಷ್ಟ ಅಂತ ಹೇಳ್ಕೊಂಡವ್ರೆ ಅಲ್ಲ ಎಷ್ಟು ಟೈಮ್ ಆಗಲಿ ಎಷ್ಟೊತ್ತೇ ಆಗಲಿ ಯಾವ ಟೈಮ್ ಆಗಲಿ ನಮ್ಗೆ ಹೇಳ್ತಾರೆ ನಮ್ಗೆ ಹೇಳ್ತಾರೆ ಶಿವನ ಸಪೋರ್ಟ್ ಮಾಡ್ತಾರೆ ಈ ಸಪೋರ್ಟ್ ಎಲ್ಲಿಂದ ಬರಬೇಕೆಂದ್ರೆ ಪ್ರತಿ ಆಪೋಸಿಟ್ ವ್ಯಕ್ತಿ ಹೆಂಗೆ ಇದ್ದಾದ್ರೆ ಸಪೋರ್ಟ್ ಮಾಡೋಕ್ಕಾಗೋದು ಇಲ್ಲಾಂದರೆ ನಮಗೂ ಸರಿ ಯಥ ಪ್ರಕಾರ ನಾವು ನಾನು ತುಂಬ ಒಳ್ಳೆಯಂತಲೂ ಹೇಳಲ್ಲ ಮಾಡಬೇಕಾದ್ರೆ ಏನು ಮಾಡೋಕ್ಕಾಗಲ್ಲ ಓಕೆ ಅವ್ರು ಹಣೆ ಬರಪ್ಪ ದೇವ್ರು ಬರ್ದಂಗೆ ಹೋಗಿ ಶಿವ ಅಂತ ಬಿಟ್ಟು ಸೊ ಇದರಲ್ಲಿ ಶಿವಾಂಚನ ಬರ್ತಿರೋದು ಸೊ ಈ ಸಾಂಗ್ ಆಗಿರೋ ತುಂಬ ನನಗೆ ಈ ಹೆಸರು ಕೊಟ್ಟು ನಮ್ಮ ತಂದೆ ತಾಯಿಗೆ ಥ್ಯಾಂಕ್ಸ್ ಹೇಳಬೇಕು ಅವರು ಯಾವ ಇದರಲ್ಲಿ ನನಗೆ ಅವರು ಒಂಬತ್ತು ವರ್ಷ ಆದಮೇಲೆ ನಾವು ಹುಟ್ಟಿದ್ದು ಅದಕ್ಕೆ ತಕ್ಕಂತೆ ನಾಗರಾಜ ಶಿವಪುಟ್ಟ ಸ್ವಾಮಿ ಅಂತ ನಾನು ಕರೀತಾರೆ ಸೊ ಎಲ್ಲರೂ ಇಲ್ಲ ಬಂದು ಸೊ ಅಪ್ಪಾಜಿ ಅಮ್ಮ ಥ್ಯಾಂಕ್ಸ್ ಇವತ್ತು ಅವರು ಆಶೀರ್ವಾದ ಮಾಡ್ತಾ ಇರ್ತಾರೆ ಅಪ್ಪನೂ ಆಶೀರ್ವಾದ ಮಾಡ್ತಾ ಇರ್ತಾನೆ ಪ್ರತಿಯೊಬ್ಬರು ಆಶೀರ್ವಾದ ಜಯಶಂಕರ್ ಇರ್ಬೋದು ಭದ್ರಾಣ ಇರ್ಬೋದು ಪ್ರತಿಯೊಬ್ಬರು ಆಶೀರ್ವಾದ ಮಾಡ್ತಾರೆ ನಿಮ್ಮ ಆಶೀರ್ವಾದನ ಇಲ್ಲಿ ಅಂತ ಕೇಳ್ಕೊಂಡು ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಒಂದೇ ಒಂದು ಮಾರ್ದರ್ಶವನ್ನ ಶಿವರಾಜ್ ಕುಮಾರ್ ಸರ್ ಅವರ ಹೆಸರಿಗೂ ಈ ಶಿವಗೂ ಒಂದು ರೀತಿ ಒಂದು ಕನೆಕ್ಷನ್ ಕಾಣಿಸುತ್ತೆ ಅವಿನಾಭಾವ ಸಂಬಂಧ ಅನ್ನೋ ರೀತಿ ಓಂ ಸಿನಿಮಾದ ಟೈಟ್ಲ್ ಆಗಿರ್ಬೋದು ಅಥವಾ ಜೋಗಯ್ಯ ಜೋಗಿ ಆಗಿರ್ಬೋದು ಅದಲ್ಲಿರುವಂತಹ ಗಂಗೆ ಮೇಲೆ ಈ ರೀತಿ ಹಲವಾರು ಹಾಡುಗಳು ಶಿವನ ಮೇಲೆ ನೀವು ಪರ್ಫಾರ್ಮ್ ಮಾಡಿದ್ದೀರಾ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದೀರಾ ಈ ಹಾಡು ಕೇಳಿದಾಗ ನಿಮಗೆ ಅನಿಸಿದ ಒಂದು ಮಾತು ಪ್ಲೀಸ್ ನಾನು ಮಾಡಿಸ್ತಾ ಇದ್ರೆ ಅಷ್ಟೇ ನಾವೇನು ಕೇಳ್ಕೊಂಡೆ ಬಂದಿಲ್ಲ ಅದು ಅದಾಗಲೇ ಬರ್ತಾ ಇದ್ದೇವೆ ಅದಾಗಲೇ ಹಾಡ್ತಾ ಇದ್ದೇವೆ ಸಾಕಷ್ಟು ಸಿಂಗರ್ಸ್ ಆಡ್ತಾರೆ ಮ್ಯೂಸಿಕಲ್ ಮ್ಯೂಸಿಕ್ ಆ್ಯಡ್ ಮಾಡ್ತಾರೆ ನಾವೇನು ಮಾಡಿದ್ದೀವಿ ಹೇಳಿ ನಾವು ಬಂದು ಆ್ಯಕ್ಟ್ ಹೋಗಿದ್ದೀವಿ ಅಷ್ಟೇ ಆ ಬಾಬ್ರಂಗ್ ಕೊಡ್ತಾರೆ ವಿಜಯ್ ಪ್ರಕಾಶ್ ಅವರು ಆ ಲಿರಿಕ್ಸ್ ಕೊಡ್ತಾರೆ ನಾಗೇಂದ್ರ ಪ್ರಸಾದವರು ಮ್ಯೂಸಿಕ್ ಕೊಡ್ತಾರೆ ಅರ್ಜುನ್ ಜನ್ಯ ಅರ್ಜುನ್ ಜಯ್ಯ ಸಾಮಾನ್ಯ ಮ್ಯೂಸಿಕ್ ಅವರು ಅಮೇಝಿಂಗ್ ಅದು ಬಜರಂಗಿ ಮಾಡೋದಕ್ಕೆ ಹೇಳ್ತೀವಿ ಎಲ್ಲರೂ ಬಂದು ಎಲ್ಲ ಡ್ಯಾನ್ಸ್ ಸ್ಟಾರ್ಟ್ ಮಾಡಿಬಿಟ್ರು ಎಲ್ಲ ಚಪ್ಲಿ ಹಾಕೊಂಡು ಮಾಡಿಬಿಟ್ರು ನಾ ಬಂದು ಚಪ್ಲಿ ಬಿಸಿಬಿಟ್ಟು ಆ ಬಿಸಿಲಿ ಆ ಸ್ಟಾರ್ಟ್ ಮಾಡಿದೆ ತಿರ್ಗಿ ಎಲ್ಲ ರೀಶೂಟ್ ಮಾಡಿದೆ ಸೊ ಭಕ್ತಿ ಅನ್ನೋದಿದೆಯಲ್ಲ ಯಾವಾಗಷ್ಟು ನಮ್ಮನ್ನ ಎಳ್ಕೊಂಡು ಹೋಗುತ್ತೆ ಅವತ್ತು ನನಗೆ ಕಾಲು ಸುಟ್ಟರೂ ನಂಗೆ ಗೊತ್ತಾಗಿಲ್ಲ ಸೊ ಮನಸ್ಸಿಗೆ ಭಕ್ತಿ ಇರಬೇಕು ಈ ಸಾಂಗ್ ಅಷ್ಟೇ ಕೇಳಿದಾಗ ನಿಜವಾಗ್ಲೂ ಏನೊಂದು ಫೀಲಿಂಗ್ ಇದೆ ಈ ಸಿನಿಮಾ ವಿಜುವಲ್ಸ್ ನೋಡಿದಾಗ ನಿಮಗೆ ಅದು ಅನುಭವಿಸುತ್ತೆ ಹಂಡ್ರೆಡ್ ಪರ್ಸೆಂಟ್ ನೀವು ರಿಲೇಟ್ ಆಗ್ತೀರ ಆ್ಯಂಡ್ ಆ ಸೌಂಡಿಂಗ್ ಏನಿದೆ ಅವ್ರ ಹಾಡಿ ಸ್ಟೈಲ್ ಇರ್ಬೋದು ಇಲ್ಲ ನಾವು ಡೈಲಾಗ್ ಇರ್ಬೋದು ಆ ಪರ್ಟಿಕ್ಯುಲರ್ ಸೀಕ್ವೆನ್ಸ್ಲಿ ಯು ವಿಲ್ ಫೀಲ್ ದಟ್ ಕನೆಕ್ಷನ್ ಆ ಕನೆಕ್ಷನ್ನ ಕೊಟ್ಟು ವಿಜಯ ಪ್ರಕಾಶ್ಗೆ ತುಂಬ ಥ್ಯಾಂಕ್ಸ್ ಅವತ್ತು ತಗೊಂಡು ಗೊತ್ತಿಲ್ಲ ಐ ಥಿಂಕ್ ಐ ಥಿಂಕ್ ಇಸ್ ಸಂಟ್ ವೆರಿ ವೆಲ್ ಆ್ಯಂಡ್ ನಾಗೇಂದ್ರ ಪ್ರಸಾದ್ರೆ ತುಂಬ ಅದ್ಭುತ ಬರ್ತೀರ ನೀವು ಐ ಥಿಂಕ್ ಸರಸ್ವತಿ ಪುತ್ರಿ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಶಿವಣ್ಣ ಥ್ಯಾಂಕ್ ಯು ಸೋ